ಹಾವೇರಿ ಜಿಲ್ಲಾ ಹಾನಗಲ್ ತಾಲೂಕಿನ ಗೆಜ್ಜೆಹಳ್ಳಿ ಗ್ರಾಮದಲ್ಲಿ ಶ್ರೀರಾಜಶೇಖರ್ ಕಟ್ಟೆಗೌಡ್ರು ಹುಟ್ಟುಹಬ್ಬ. ಯುವ ಮುಖಂಡರಾದ ರಾಜಶೇಖರ್ ಕಟ್ಟೆಗೌಡ್ರವರ ನಲವತ್ನಾಲ್ಕನೇ ಹುಟ್ಟುಹಬ್ಬದ ಹಬ್ಬವನ್ನು ಹೃದಯವಂತ ಸಂಘದ ಅಭಿಮಾನಿಗಳು ಹಾಗೂ ಹಾವೇರಿ ಜಿಲ್ಲಾ ಹಾನಗಲ್ ತಾಲೂಕಿನ ಗಣ್ಯ ವ್ಯಕ್ತಿಗಳು ಹಾಗೂ ರಾಜಕೀಯ ಮುಖಂಡರುಗಳು ಸಹಸ್ರಾರು ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ನಡೆಸಿದರು. ಈ ಸಂದರ್ಭದಲ್ಲಿ ಅಧ್ಯಕ್ಷರಾದಂಥ ನಿಂಗಪ್ಪ ಗೊಬ್ಬರ್, ಸಂಗೂರ್ಮಠ್ ಸ್ವಾಮಿ, ಮಹೇಶ್ ಬನ್ಕಾರ್, ವೀರಪ್ಪ ನಿಂಬನ್ನವರ್, ಸಿದ್ಲಿಂಗಪ್ಪ ಶಂಕರಿಕೋಪ್, ಶಿವಲಿಂಗಪ್ಪ ತಲ್ಲೂರ್, ಗಣೇಶ್ ಮೂಡ್ಲಿಯವರ್, ಚಂದ್ರು ಉಗ್ರನ್ನವರ್, ರವಿ ಕಲಾಲ್, ಬಸವರಾಜ್ ಆಲದ್ಕಟ್ಟಿ, ಅಮೋಘ್ ಕುಲಾಲ್, ಪ್ರಶಾಂತ್ ಗೊಂದಿ, ಸಂತೋಷ್ ಟಿಕೋಜಿ ಹಾಗೂ ಸಮಸ್ತ ಹೃದಯವಂತ ಅಭಿಮಾನಿ ಬಳಗದವರು ಹಾಜರಿದ್ದರು. ವರದಿ Mantesh B Tumkop, S one T V news Kannada, Hangal.
ಅರವತ್ನಾಲ್ಕನೇ ಹುಟ್ಟುಹಬ್ಬವನ್ನು ಆಚರಿಸುತ್ತಿರುವ ಶ್ರೀಯುತ ಹೃದಯವಂತರ ರಾಜಶೇಖರ್ ಕಟ್ಟೆಯವರಿಗೆ ಎಲ್ಲರೂ ಸ್ವಾಗತ ಕೋರಬೇಕಾಗುತ್ತೆ. ಚಪ್ಪಾಳೆ ಮೂಲಕ ಸ್ವಾಗತ. Happy birthday to you, happy birthday to you, happy birthday to you Shri Rajashekhar Kattegoudar, happy birthday to you.
S one news Kannada, ಇದು ಭರವಸೆಯ ಸಂಕೇತ. ನಿಮ್ಮ ಹತ್ತಿರದ ನ್ಯೂಸ್ಗಳ ಅಪ್ಡೇಟ್ಗಳಿಗಾಗಿ ನಮ್ಮ ಎಸ್ ಒನ್ ನ್ಯೂಸ್ ಕನ್ನಡ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನನ್ನು ಒತ್ತಿ.